Freedom TV ಒಂದು ವರ್ಷನ ಭಾಳ ಸಕ್ಸಸ್ಫುಲ್ಲಾಗಿ ಮುಗಿಸಿರೋದ್ರಿಂದ ನಿಜವಾಗ್ಲೂ ಕೂಡ ಅವ್ರಿಗೆ ಅಭಿನಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು TV ಮಾಧ್ಯಮ ಇವತ್ತಿನ ದಿನಗಳಲ್ಲಿ ಸಕ್ಸಸ್ಫುಲ್ಲಾಗಿ ಕಂಟಿನ್ಯೂ ಆಗೋದು ಎವ್ರಿ ಇಯರು ಅಂತ ನಾನು ಸುಲಭದ ಮಾತಲ್ಲ. ಇರೋ ಒಂದು ಕಾಂಪಿಟೇಷನಲ್ಲಿರ್ಬೋದು, ಇವತ್ತು ಎಲ್ಲ ಒಂದು ವ್ಯವಸ್ಥೆಗಳ ಒಂದು ಇದರಲ್ಲಿ ಹೋರಾಟ ಮಾಡಿ ಪರಿಣಾಮಕಾರಿಯಾಗಿ ಸಕ್ಸಸ್ಫುಲ್ಲಾಗಿ ಹೋಗೋದು ಅಷ್ಟು ಸುಲಭದ ಮಾತಲ್ಲ. ಅಂಥದ್ರಲ್ಲಿ ಫ್ರೀಡಂ TV ತುಂಬ ಸಕ್ಸಸ್ಫುಲ್ಲಾಗಿ ಏನು ಜನಗಳ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಅದಕ್ಕಿಂತ ಇನ್ನೂ ಹೆಚ್ಚಿಗೆ ತನ್ನ ಒಂದು ನಂಬಿಕೆನ ಉಳಿಸ್ಕೊಂಡು ಜಾಸ್ತಿ ಮಾಡಿಕೊಂಡು ಇವತ್ತೊಂದು ದಿವಸ ಮುಂದೂರ್ತಾ ಹೋಗ್ತಾ ಇರೋದು ನಿಜವಾಗ್ಲೂ ಕೂಡ ಸಂತೋಷ. ನಿಮ್ಮ ಎಲ್ಲ ಒಂದು ಕನ್ನಡಿಗರ ಪರವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಫ್ರೀಡಮ್ ಟಿವಿಗೆ ಅಭಿನಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ಒಂದು ವರ್ಷ ಅಲ್ಲ, ಇನ್ನು 100 ವರ್ಷ ಹೀಗೆ ಸಾಗಲಿ ಸತತವಾಗಿ ಅಂತ ನಾನು ಆಶಿಸ್ತೇನೆ. ನಮಸ್ಕಾರ.